ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಈ Green Rice ನಿಮ್ಗೆ ವೆಜ್ಗೂ ಆಗತ್ತೆ, ನಾನ್ ವೆಜ್ಗೂ ಆಗತ್ತೆ, ಒಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿ ಹೊಂದ್ಕೊಳ್ಳೋ ಅಂತಹ ಈ Green Rice ನ ಹೇಗ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಹಾಗೇನೆ ತುಂಬಾನೇ ಕ್ವಿಕ್ ಆಗಿ ಆಗತ್ತೆ ಅಡ್ಗೆ. ಮತ್ತೆ ಇದು ನಿಮ್ಗೆ ವೆಜ್ ಅಲ್ಲಾದ್ರೆ ಪನ್ನೀರ್ ಬಟರ್ ಮಸಾಲ ಆಗಿರ್ಬೋದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಕುರ್ಮಾ ಆಗಿರ್ಬೋದು, ವೆಜಿಟೇಬಲ್ ಕುರ್ಮಾ ಆಗಿರ್ಬೋದು, ಎಲ್ಲದಕ್ಕೂ ಸಖತ್ತಾಗಿ ಹೊಂದ್ಕೊಳ್ಳುತ್ತೆ. ಹಾಗೇನೆ ನಾನ್ ವೆಜ್ ಬಂದ್ರಿ ಅಂತ ಅಂದ್ರೆ ನಿಮ್ಗೆ ಚಿಕನ್ ಅಲ್ಲಿ ನೀವು ಯಾವ್ದೇ ಡಿಶ್ ಮಾಡಿದ್ರು ಅದ್ರ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್. ಇದನ್ನ ಮಾಡೋದಕ್ಕೆ ಮೊದಲು ಒಂದು ಮಿಕ್ಸಿ ಜಾರ್ನ ತಗೊಂಡು ಅದ್ರಲ್ಲಿ ಒಂದು ನಾಲ್ಕರಿಂದ ಐದಾಗುವಷ್ಟು ಹಸಿಮೆಣಸಿನ್ಕಾಯಿನ ತಗೊಳ್ಳಿ. ಮತ್ತೆ ಅರ್ಧ ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಮತ್ತೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ನಾನ್ ಮೊದ್ಲೇ ಹೇಳಿರೋ ಹಾಗೆ ಇದು Green Rice, ಹಾಗೇನೆ ತುಂಬಾನೇ ಚೆನ್ನಾಗಿರತ್ತೆ, ಜಾಸ್ತಿ ಮಸಾಲ ಏನು ಇರೋದಿಲ್ಲ. ಇವಾಗ ಒಂದ್ ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕೊಂಡಿದೀನಿ. ಹಾಗೇನೆ ಒಂದು ಮೂರ್ ಪೀಸ್ ಆಗುವಷ್ಟು, ಚಿಕ್ಕ ಚಿಕ್ಕದು ಮೂರ್ ಪೀಸ್ ಆಗುವಷ್ಟು ಚಕ್ಕೆ, ಎರಡೇ ಎರಡು ಲವಂಗನ ಹಾಕೊಳ್ಬೇಕಾಗತ್ತೆ. ಕೆಲವೊಬ್ರಿಗೆ ಜಾಸ್ತಿ ಮಸಾಲ ಇದ್ರೆ ರೈಸ್ ಅನ್ನೋದು ಇಷ್ಟ ಆಗೋದಿಲ್ಲ. ಸೊ ಅಂತವ್ರಿಗೆ ಈ ರೀತಿಯಾಗಿರುವಂತಹ ಒಂದು Green Rice ರೆಸಿಪಿನ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗೇನೆ ಇದನ್ನ ಮಾಡೋದ್ ಕೂಡ ತುಂಬಾನೇ ಸಿಂಪಲ್ ಆಗಿನೇ ಇರತ್ತೆ. ಇವಾಗ ಲವಂಗನ ಸೇರಿಸ್ಕೊಳ್ಳೋಣ. ಎರಡು ಲವಂಗನ ಸೇರಿಸ್ಕೊಳ್ತಾ ಇದೀನಿ. ಮತ್ತೆ ನೀವ್ ಯಾರಾದ್ರೂ ನನ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಾನ್ ಮಾಡೋ ರೆಸಿಪಿಗಳು ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂತ ಅಂದ್ರೆ ದಯವಿಟ್ಟು ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಮತ್ತೆ ಇದಕ್ಕೆ ನಾನು ಒಂದ್ ಕಾಲ್ ಕಾಲ್ ಭಾಗ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರ್ಸ್ಕೊಂಡಿದೀನಿ. ಅಂತ ಅಂದ್ರೆ ಒಂದು ಅರ್ಧ ಹೋಳು ಇರತ್ತಲ್ವಾ, ಅರ್ಧದಲ್ಲಿ ಕಾಲ್ ಭಾಗನ ತಗೊಂಡಿದೀನಿ. ನೀವು ಅಷ್ಟೇನೆ ಅಷ್ಟೇ ಅಷ್ಟು ತೆಂಗಿನಕಾಯಿ ತಗೊಂಡ್ರೆ ಸಾಕಾಗತ್ತೆ. ತೆಂಗಿನಕಾಯಿ ಅಷ್ಟೇ ಇಷ್ಟೇ ಅಂತ ಅಳತೆ ಏನು ಇಲ್ಲ, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ತೆಂಗಿನಕಾಯಿ ಅಂತ ನೋಡ್ಕೊಂಡು ತೆಂಗಿನಕಾಯಿನ ಸೇರಿಸ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ನೀರ್ ಹಾಕೋದು ಹಾಕ್ಬಿಟ್ಟು ರುಬ್ಬೋದಕ್ ಹೋಗ್ಬೇಡಿ. ನೋಡಿ, ಈ ತರ ರುಬ್ಕೊಂಡ್ರೆ ಸಾಕಾಗತ್ತೆ ನಿಮ್ಗೆ. ಇವಾಗ ಇದನ್ನ ಮಾಡೋದಕ್ಕೆ ಫಸ್ಟ್ ಒಂದು ಕುಕ್ಕರ್ನ ಇಟ್ಕೊಂಡಿದೀನಿ. ನೀವೇನಾದ್ರೂ ಮನೇಲೇ ಇದ್ದು ಟೈಮ್ ಇದೆ ನಿಮ್ಗೆ, ಆ ನಾನ್ ಪಾತ್ರೆನಲ್ಲೇ ಮಾಡ್ಕೋತೀನಿ ಅಂತಂದ್ರೆ ಖಂಡಿತವಾಗ್ಲೂ ಪಾತ್ರೆನಲ್ಲೇ ಮಾಡ್ಕೋಬಹುದು ನೀವು. ಬಟ್ ನಾನ್ ಇವತ್ತು ಸ್ವಲ್ಪ ಕ್ವಿಕ್ ಆಗ್ಲಿ ಅನ್ಬಿಟ್ಟು ಕುಕ್ಕರ್ ಅಲ್ಲಿ ಮಾಡ್ತಾ ಇದ್ದೀನಿ. ಆ ನಾನಿವಾಗ ಒಂದ್ ನಾಲ್ಕರಿಂದ ಐದ್ ಚಮಚ ಆಗುವಷ್ಟು ನಾನು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದು ಕಾಯ್ದಿದ ನಂತರ ನಾನು ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿಯಾಗಿ ಬಿರಿಯಾನಿ ಮಾಡ್ತೀವಲ್ವಾ, ನಾಟಿ ಸ್ಟೈಲು ದೊಣ್ಣೆ ಬಿರಿಯಾನಿ ಅಂತ ಹೇಳಿ ಮಾಡ್ತೀವಲ್ವಾ, ಸೊ ಅದೇ ಪ್ರೋಸೆಸ್ ತಾನೇ ತರಾನೇ ಇರತ್ತೆ. ಬಟ್ ಟೇಸ್ಟ್ ವೈಸು ಮತ್ತೆ ನಾವು ಮಾಡೋ ರೀತಿ ಸ್ವಲ್ಪ ಚೇಂಜ್ ಇರತ್ತೆ ಅಷ್ಟೇನೆ. ಅಂದ್ರೆ ನಾವು ಬಿರಿಯಾನಿಲಿ ಸಾಕಷ್ಟು ಮಸಾಲಗಳನ್ನ ಬಳಸ್ತೀವಿ, ಬಟ್ ಇದ್ರಲ್ಲಿ ಯಾವುದೇ ರೀತಿ ಜಾಸ್ತಿ ಮಸಾಲ ಇರೋದಿಲ್ಲ. ಇವಾಗ ನೋಡಿ, ಒಂದು ಮೂರು ಪಲಾವ್ ಎಲೆನ ಹಾಕೊಂಡಿದೀನಿ. ಹಾಗೇನೆ ಒಂದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಸೇರ್ಸ್ಕೊಂಡಿದೀನಿ. ಈರುಳ್ಳಿ ಸ್ವಲ್ಪ ದಪ್ಪ ಸೈಜ್ ಒಂದು ಈರುಳ್ಳಿನ ತಗೊಂಡಿದೀನಿ. ಇದಕ್ಕೆ ನಾವು ಯಾವುದೇ ರೀತಿಯಾದಂತಹ ಚಿಕನ್ ಆಗಿರ್ಬೋದು ಅಥವಾ ವೆಜಿಟೇಬಲ್ಸ್ ಆಗಿರ್ಬೋದು ಏನು ಹಾಕದೇ ಇರೋದ್ರಿಂದ ಈ ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ಬೇಕಾಗತ್ತೆ. ಸೊ ಹಂಗಾಗಿ ನಾನಿಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿನ ತಗೊಂಡು ಇದನ್ನ ಚೆನ್ನಾಗಿ ಒಂದ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರ್ಗುನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದನ್ನ ಫ್ರೈ ಮಾಡೋ ಅಂತದ್ರಲ್ಲೇನೆ ಇವಾಗ ಒಂದ್ ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದೀನಿ. ನಿಮ್ಗೇನಾದ್ರೂ ಈ ಟೈಮ್ ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರೆ ನೀವು ಫ್ರೆಶ್ ಆಗಿನೇ ಶುಂಠಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ತಗೊಂಡು ನಾವು ಗ್ರೀನ್ ಮಸಾಲಾನ ರುಬ್ಕೊಂಡ್ವಿ ಅಲ್ವಾ, ನೀವು ಅವಾಗ್ಲೇನೆ ಹಾಕ್ಬಿಟ್ಟು ಕೂಡ ರುಬ್ಕೊಳ್ಬೋದು. ಅಕಸ್ಮಾತ್ ಪೇಸ್ಟ್ ಇಲ್ಲ ಅಂತ ಅಂದ್ರೆ ಕೂಡ ನೀವು ಆ ರೀತಿನ ಟ್ರೈ ಮಾಡಿ ನೋಡಿ, ಅದು ಆಗತ್ತೆ. ಸೊ ಇವಾಗ ಕುಕ್ಕರ್ ಅಲ್ಲಿ ಹಾಕಿದ ನಂತರ ಇವಾಗ ಗ್ರೀನ್ ಮಸಾಲಾನ ಸೇರಿಸ್ಕೊಂಡಿದೀನಿ. ನೋಡಿ, ನೀಟಾಗಿ ಫ್ರೈ ಆಗ್ಬೇಕು. ನಾವು ಏನು ಈ ಗ್ರೀನ್ ಮಸಾಲ ಹಾಕಿದೀವಲ್ವಾ ಎಲ್ಲಾನು ಹಾಗೆ, ಅಂದ್ರೆ ಯಾವ್ದನ್ನ ಕೂಡ ನಾವು ಇಲ್ಲಿ ಡ್ರೈ ರೋಸ್ಟ್ ಆಗಿರ್ಬೋದು ಅಥವಾ ಎಣ್ಣೆನಲ್ಲಿ ಫ್ರೈ ಮಾಡಿ ಯಾವ್ದನ್ನು ಕೂಡ ನಾವು ಬ್ಲೆಂಡ್ ಮಾಡಿ ಇಟ್ಕೊಂಡಿಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲಾದ್ರಲ್ಲೂನು ಹಸಿ ಸ್ಮೆಲ್ ಇರತ್ತೆ. ಆ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಮತ್ತೆ ಹಸಿ ಮೆಣಸಿನ್ಕಾಯಿ, ಆ ಪುದೀನ ಇದೆಲ್ಲಾನು ಹಸಿ ಸ್ಮೆಲ್ ಹೋಗೋವರ್ಗುನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೇ ಸಮಯದಲ್ಲಿ ನಾನು ಕುಕ್ಕರ್ನ ನೀಟಾಗಿ ತೊಳ್ಕೊಂಡು ಅದ್ರಲ್ಲಿ ಇರುವಂತಹ ನೀರ್ ಕೂಡ ಇದ್ರಲ್ಲೇ ಸೇರಿಸ್ಕೊಂಡಿದೀನಿ. ಅಂದ್ರೆ ಮಸಾಲ ವೇಸ್ಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅದ್ ನೀರ್ ಕೂಡ ಇದ್ರಲ್ಲೇ ಸೇರಿಸ್ಕೊಂಡಿದೀನಿ. ಇವಾಗ ಇದು ಸ್ವಲ್ಪ ಸೈಡಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋವರ್ಗುನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರೂ ಜಾಸ್ತಿ ಇದನ್ನ ಚೆನ್ನಾಗಿ ಅಂದ್ರೆ ಹಸಿ ವಾಸನೆ ಹೋಗೋರ್ಗುನು ಫ್ರೈ ಮಾಡ್ಲಿಲ್ಲ ಅಂದ್ರೆ ಒಂಥರ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂಡ್ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ. ಆ ಮತ್ತೆ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡ್ಬೇಡಿ. ಇದಕ್ಕೆ ನಾನು ಎರಡು ಏಲಕ್ಕಿನ ಸೇರಿಸ್ಕೊಂಡಿದೀನಿ. ಮೇನ್ ಆಗಿ ನೀವು ಇದಕ್ಕೆ ಎರಡು ಏಲಕ್ಕಿ ಹಾಕ್ಲೇಬೇಕಾಗತ್ತೆ, ಸ್ಕಿಪ್ ಮಾಡೋದಕ್ ಹೋಗ್ಬೇಡಿ. ಎರಡು ಏಲಕ್ಕಿನ ಹಾಕಿದ ನಂತರ ನೀವು ಮತ್ತೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೂ ಮೊದ್ಲು ಇದಕ್ಕೆ ನಾವು ತೊಳೆದು ನೆನ್ಸಿಟ್ಕೊಂಡಿರುವಂತಹ ಅಕ್ಕಿ ಏನಿದೆ ಅಲ್ವಾ ಅದನ್ನ ಸೇರ್ಸ್ಕೊಂಡ್ಬಿಡೋಣ. ಇವಾಗ ನಾನು ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿನ ತಗೊಂಡಿದ್ದೀನಿ. ದೊಡ್ಡ ಗ್ಲಾಸ್ ಅಲ್ಲಿ ಒಂದ್ ಗ್ಲಾಸ್ ತಗೊಂಡಿದ್ದೀನಿ. ನೀವ್ ಯಾವತ್ತೇ ಆಗ್ಲಿ ಮಸಾಲೆನ ಹಾಕಿ ಅಥವಾ ಏನಾದ್ರೂನು ರುಬ್ಬಿಟ್ಟು ನೀವು ಆ ರೈಸ್ ನ ಪ್ರಿಪೇರ್ ಮಾಡ್ತೀರಾ ಅಂತ ಅಂದ್ರೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಇಟ್ಕೊಳ್ಳಿ. ಇವಾಗ ನಾನು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ನಾನಿವಾಗ ಎರಡ್ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಬೇಕು. ಬಟ್ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಒಂದು ಮುಕ್ಕಾಲ್ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಏನಕ್ಕೆ ಅಂತ ಅಂದ್ರೆ ಒಂದ್ ಕಾಲ್ ಭಾಗದಷ್ಟು ಮಸಾಲೆನೇ ಇದೆ ಅಲ್ವಾ, ಸೊ ಹಂಗಾಗಿ ನಾವು ಎರಡ್ ಗ್ಲಾಸ್ ಅಷ್ಟು ನೀರನ್ನು ಕರೆಕ್ಟ್ ಆಗಿ ಹಾಕ್ಬಿಟ್ವಿ ಅಂತ ಅಂದ್ರೆ ಅನ್ನ ಸ್ವಲ್ಪ ನಿಲ್ದಂಗೆ ಮತ್ತೆ ಮೆತ್ ಮೆತ್ತಗ್ ಆಗ್ಬಿಡತ್ತೆ. ಸೊ ಹಂಗಾಗಿ ಯಾವತ್ತೇ ಆಗ್ಲಿ ನೀವು ಬಿರಿಯಾನಿನೇ ಮಾಡಿ, ನೀವ್ ಏನಾದ್ರೂ ಮಾಡಿ, ಬಿರಿಯಾನಿ ಆಗಿರ್ಬೋದು ಅಥವಾ ದೊಣ್ಣೆ ಬಿರಿಯಾನಿ ಆಗಿರ್ಬೋದು ಅಥವಾ ಗೀ ರೈಸ್ ಆಗಿರ್ಬೋದು ಮಾಡ್ತೀರಾ ಅಂತ ಅಂದ್ರೆ ಗ್ರೇವಿ ಏನಾದ್ರೂ ಇತ್ತು ಅದ್ರಲ್ಲಿ ಅಂತ ಅಂದ್ರೆ ಒಂದ್ ಸ್ವಲ್ಪ ನೀರಿನ ಪ್ರಮಾಣ ಒಂದ್ ಕಾಲ್ ಗ್ಲಾಸ್ ಆಗುವಷ್ಟು ಕಡಿಮೆನ ಮಾಡ್ಕೊಳ್ಳಿ, ಇವಾಗ ಸರಿ ಹೋಗತ್ತೆ. ಇವಾಗ ನೋಡಿ ನೀರೆಲ್ಲ ಹಾಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಂಡಿದೀನಿ. ಇದನ್ನ ನಾನು ಚಿಕನ್ ಗ್ರೇವಿ ಜೊತೆಗೆ ಮಾಡ್ತಾ ಇರೋದ್ರಿಂದ ಅದ್ರಲ್ಲೂ ಕೂಡ ಉಪ್ಪನ್ನ ಹಾಕಿರೋದ್ರಿಂದ ಇದರಲ್ಲಿ ನೋಡ್ಕೊಂಡು ಸೇರಿಸ್ಕೊಂಡಿದೀನಿ ನಾನು. ಸೊ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕಸ್ತೂರಿ ಮೇಥಿನ ಮೇಲ್ಗಡೆ ಹಂಗೆ ಸ್ಪ್ರಿಂಕಲ್ ತರ ಮಾಡ್ಕೊಂಡು ಅದ್ರ ಮೇಲೆ ಉದುರಿಸ್ಕೊಂಡ್ರೆ ಆಗೋಯ್ತು. ಇದನ್ನ ಇವಾಗ ಲಾಸ್ಟ್ ಅಲ್ಲಿ ನೀವು ಲಿಡ್ ಕ್ಲೋಸ್ ಮಾಡೋದಕ್ಕೂ ಮೊದ್ಲು ನಿಮ್ ಹತ್ರ ಏನಾದ್ರು ನಿಂಬೆಹಣ್ಣು ಇದ್ರೆ ಒಂದ್ ಅರ್ಧ ನಿಂಬೆಹಣ್ಣನ್ನ ಇದ್ರಲ್ಲಿ ಹಿಂಡ್ಕೊಳ್ಳಿ. ಅದರಿಂದ ರೈಸ್ ಉದ್ರುದ್ರಾಗಿ ಬರತ್ತೆ. ನನ್ಗೆ ನಿಂಬೆಹಣ್ಣು ಖಾಲಿ ಆಗಿದ್ರಿಂದ ನಾನು ನಿಂಬೆಹಣ್ಣ ಹಾಕಿಲ್ಲ. ನೀವು ಏನಾದ್ರೂ ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣು ಮಾತ್ರ ಸೇರ್ಸೋದನ್ನ ಮರಿಬೇಡಿ. ಇವಾಗ ನೋಡಿ, ನಾನು ಇದನ್ನ ಕರೆಕ್ಟ್ ಆಗಿ ಎರಡ್ ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೆ. ಎರಡ್ ವಿಷಲ್ ಆದ್ಮೇಲೆ ನೋಡಿ ರೈಸ್ ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಕರೆಕ್ಟ್ ಆಗಿದೆ, ಮೆಜರ್ಮೆಂಟ್ ಆಗಿರ್ಬೋದು, ನಾನು ಹಾಕಿರೋದಾಗಿರ್ಬೋದು, ಎಲ್ಲ ಪರ್ಫೆಕ್ಟ್ ಆಗಿದೆ. ನಾನ್ ಮೊದ್ಲೇ ಏನಂತ ಹೇಳ್ದೆ ಅಂತ ಅಂದ್ರೆ, ನಿಮ್ಗೆ ರೈಸ್ ಅನ್ನೋದು ತುಂಬಾನೇ ಹೆವಿ ಅನ್ಸಲ್ಲ. ಅಂದ್ರೆ ತುಂಬಾ ಮಸಾಲೆ ಇದೆ ಅಥವಾ ಏನೋ ಒಂಥರ ತುಂಬಾನೇ ಫ್ಲೇವರ್ ಜಾಸ್ತಿ ಇದೆ ಏನು ಅನ್ಸಲ್ಲ, ತುಂಬಾನೇ ಚೆನ್ನಾಗಿರತ್ತೆ. ಇದು ಒಂಥರ ಮೈಲ್ಡ್ ಆಗಿರತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ನಿಮ್ ಮನೆಯಲ್ಲಿ ಚಿಕನ್ ಸಾಂಬಾರ್ ಮಾಡ್ದವಾಗ ಆಗಿರ್ಬೋದು, ಇಲ್ಲಾಂದ್ರೆ ಚಿಕನ್ ಗ್ರೇವಿ ಮಾಡ್ದವಾಗ ಆಗಿರ್ಬೋದು, ಇದನ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಒಂದು ಚಿಕನ್ ಗ್ರೇವಿ ಕೂಡ ಮಾಡ್ಕೊಂಡಿದ್ದೆ, ಸಕ್ಕತ್ತಾಗಿತ್ತು ಅದಂತೂನು. ಆ ರೆಸಿಪಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಚೆಕ್ ಮಾಡ್ಕೊಂಡು ಇದು ಎರಡನ್ನೂ ಕೂಡ ಮಾಡ್ಕೊಂಡು ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ಈ Green Rice Recipe ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಹಾಗೇನೆ ಕೊನೆಯಲ್ಲಿ ಇದ್ರ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕೋದನ್ನ ಮಾತ್ರ ಮರಿಬೇಡಿ. ಮೇಲೊಂದ್ ಸ್ವಲ್ಪ ತುಪ್ಪನ ಹಾಕೊಂಡು ಹಾಗೆ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಒಂದ್ ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ನಿಮ್ಗೆ Green Rice ಅನ್ನೋದು ರೆಡಿ ಆಗೋಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.